ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ 29 ಜೂನ್ 2024 ಶನಿವಾರದಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಸಿಪಿಐ ಲಿಬರೇಷನ್ ಪಕ್ಷ ಮತ್ತು ಅಖಿಲ ಭಾರತ ಮಹಾಸಭಾ, ಅಖಿಲ ಭಾರತ ಕೃಷಿ ಕಾರ್ಮಿಕರ ಸಂಘಟನೆ ಮತ್ತು ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆಯಿಂದ ನೂತನ ಕೊಟ್ಟೂರು ತಾಲೂಕಿನ ವಿವಿಧ ಕಚೇರಿ ಪ್ರಾರಂಭಕ್ಕಾಗಿ ಮತ್ತು ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಮತ್ತು ವಿವಿಧ ಗ್ರಾಮ ಪಂಚಾಯಿತಿಗಳ ಮೂಲಭೂತ ಸೌಕರ್ಯಕ್ಕಾಗಿ ಸರ್ಕಾರಕ್ಕೆ ಒತ್ತಾಯಿಸಿ ತಹಸೀಲ್ದಾರ್ ಅವರ ಮೂಲಕ ಪ್ರತಿಭಟನಾ ಮತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಡಿ ಮರಿಸ್ವಾಮಿ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಮಾತನಾಡಿ, ಈ ಎಲ್ಲ ಬೇಡಿಕೆಗಳು ನಮ್ಮ ತಾಲೂಕಿಗೆ ಅವಶ್ಯಕವಾಗಿದ್ದು ಇದು ಉತ್ತಮವಾದ ಹೋರಾಟ. ಇದಕ್ಕೆ ಕೊಟ್ಟೂರಿನ ಎಲ್ಲ ಸಂಘ ಸಮಿತಿಯವರು ಕೈ ಜೋಡಿಸೋಣ. ಈ ಎಲ್ಲ ಬೇಡಿಕೆ ನೀಡಿದ್ರೆ ಹೋದ್ರೆ ಈ ಹೋರಾಟ ಹೀಗೆ ಮುಂದುವರಿಯುತ್ತದೆ. ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಸಂಪೂರ್ಣ ಬೆಂಬಲ ಈ ಹೋರಾಟಕ್ಕಿದೆ ಎಂದು ಜಿಲ್ಲಾಡಳಿತ ಕುರಿತು ಹೇಳಿದರು. ಈ ಸಂದರ್ಭದಲ್ಲಿ ಗುಡಿಯರ್ ಮಲ್ಲಿಕಾರ್ಜುನ್, ಸಿಪಿಐ ಲಿಬರೇಷನ್ ತಾಲೂಕು ಕಾರ್ಯದರ್ಶಿ ಬಾಲರಾಜ್ ಮತ್ತಿತರರು ಪೊಲೀಸ್ ಸಿಬ್ಬಂದಿಯವರು ಸುರಕ್ಷತೆ ಕಾಪಾಡುವಲ್ಲಿ ಪಾತ್ರರಾಗಿದ್ದರು. Bureau report Chigateri Jayappa, NKS TV4 news, Kottur.
35 ವರ್ಷಗಳ ಕಾಲ ಅಲ್ಲಿ ಮನೆ ನಿರ್ಮಾಣ ಮಾಡ್ಕೊಂಡಾರೆ. ಅವು ಮನೆ ನಿರ್ಮಾಣ ಮಾಡಿದ್ ಕೂಡ ಅವ್ರ ಸ್ವಂತಕ್ಕಲ್ಲ, ಆಕ್ಚುಲಿ ಸರ್ಕಾರದವರೇ ಆಗಿನ ಆಡಳಿತವೇ ಅವರಿಗೆ ಮನೆ ನಿರ್ಮಾಣ ಮಾಡಿಕೊಟ್ರು ಕೂಡ ಇದುವರೆಗೆ ಅವ್ರಿಗೆ ಪಟ್ಟ ಕೊಟ್ಟಿಲ್ಲ. ಅಟ್ಲೀಸ್ಟ್ ನಿವೇಶನಕ್ಕೆ ಪಟ್ಟ ಕೊಟ್ಟಿಲ್ಲ, ಮನೆಗಳು ಪಟ್ಟ ಕೊಟ್ಟಿಲ್ಲ. 30 ವರ್ಷಗಳಿಂದ ಅಲ್ಲಿ ವಾಸ ಮಾಡಿದ್ರು ಕೂಡ ಯಾವುದೇ ತರ ಇದುವರೆಗೆ ಪಟ್ಟ ಕೊಟ್ಟಿಲ್ಲದಕ್ಕಾಗಿ ಅವ್ರು ಅತ್ಯಂತ ಬಹುತೇಕ ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ದಲಿತರೇ, ದಲಿತ ಜನಾಂಗದವರೇ ವಾಸ ಮಾಡೋದ್ರಿಂದ ಅವ್ರಿಗೆ ಪಟ್ಟ ಕೊಡಬೇಕು. ಅದು ಬಹಳ ಮುಖ್ಯವಾಗಿರುವಂತ ಬೇಡಿಕೆ. ಈ ನಿಟ್ಟಿನೊಳಗೆಲ್ಲ ಜಿಲ್ಲಾಧಿಕಾರಿಗಳಿಗೆ ಗಮನ ಕೊಟ್ಟು ಬೇಗನೆ ಸರ್ವೆ ಮಾಡಿಸಿ ಅಲ್ಲಿ ಏನು ನ್ಯಾಯಯುತವಾಗಿ ಬೇಡಿಕೆ ಇಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಪಟ್ಟ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಈ ದಲಿತ ಕುಟುಂಬಗಳನ್ನು ಹೊರತುಪಡಿಸಿ ಬೇರೆ ಇತರ ಯಾರಾದರೂ ಅಲ್ಲಿ ಜಾಗ ಅಕ್ರಮ ಮಾಡ್ಕೊಂಡ್ರೆ ಅದನ್ನ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಆದ್ರೆ 30 ವರ್ಷಗಳ ಕಾಲ ಇವತ್ತು ಅದರಿಂದಲೇ ವಾಸ ಮಾಡ್ತಕ್ಕಂಥ ಜೀವನ ಅವರನ್ನ ಬೇರೆ ಒಕ್ಕಲಿರ್ತಕ್ಕಂಥ ಕೆಲಸ ಯಾವ ಕಾರಣಕ್ಕೂ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬಾರ್ದು. ಈ ನಿಟ್ಟಿನೊಳಗೆ ಕೂಡ ಸುಮಾರು 4 ದಿನಗಳ ಕಾಲ ಇಂಥ ಒಂದು ಹೋರಾಟವನ್ನು ಮಾಡ್ತಿರ್ತಕ್ಕಂಥ ಎಲ್ಲ ನಿವಾಸಿಗಳು ಹೋರಾಟವನ್ನು ಮಾಡ್ತಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ, ನಮ್ಮ ಜಿಲ್ಲಾ ಸಮಿತಿಯಿಂದ ಸಂಪೂರ್ಣವಾದ ನಾವು ಬೆಂಬಲವನ್ನ ಕೊಡ್ತೇವೆ. ಅದು ನ್ಯಾಯಯುತವಾದಂತ ಹೋರಾಟಕ್ಕೆ. ಬಹಳ ಇನ್ನು ಇತರೆ ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಂತಂದ್ರೆ, ಎಲ್ಲಾ ಗ್ರಾಮ ಪಂಚಾಯತಿಗಳು ಭ್ರಷ್ಟಾಚಾರದ ಕೂಪವಾಗ್ಬಿಟ್ಟವೆ. ಅವು ಒಂಥರ ಭ್ರಷ್ಟಾಚಾರದ ಕೇಂದ್ರಗಳಾಗ್ಬಿಟ್ಟವೆ. ಬಹುತೇಕ ಕಚೇರಿಯಲ್ಲಿ ಇರ್ತಕ್ಕಂಥ ಏನು ಯುವ ಆಫೀಸ್ ಆಗಿರ್ಲಿ, ತಾಲೂಕ್ ಪಂಚಾಯತ್ ಆಗಿರ್ಲಿ ಮತ್ತು ತಹಸೀಲ್ದಾರ್ ಆಫೀಸ್ಗಳಲ್ಲಿ ಕೂಡ ಜನರಿಗೆ, ಜನಸಾಮಾನ್ಯರಿಗೆ ಕೆಲಸ ಮಾಡ್ತಕ್ಕಂಥದ್ದು ವಿಳಂಬವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಂತ ನಾವೆಲ್ಲರೂ ಕೇಳ್ಕೊಂಡ ಹಣದ ಬೇಡಿಕೆ ಇಡ್ತಾರ ಅನ್ನುವಂಥದ್ದು. ಅದನ್ನ ಕೂಲಂಕಷವಾದಂತ ತನಿಖೆ ಮತ್ತು ತಹಸೀಲ್ದಾರು ಮತ್ತು ಜಿಲ್ಲಾಡಳಿತ ಅದ್ರ ಬಗ್ಗೆ ಕೂಡ ಗಮನ ಕೊಡೋದ್ರ ಮೂಲಕವಾಗಿ ಜನಸಾಮಾನ್ಯರಿಗೆ ಅನುಕೂಲವಾದಂತ ಒಂದು ಆಡಳಿತ.
ಗಮನ ಕೊಡಬೇಕು, ಬೇಗನೆ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಈ ನಿಟ್ಟಿನೊಳಗೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡೋದ್ರ ಮೂಲಕವಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ, ಇಂಥ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಬೆಂಬಲ ಕೊಡಬೇಕು. ಇನ್ನ ಇದನ್ನ ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ತಕ್ಕಂಥ ನಿಟ್ಟಿನೊಳಗೆ ಜಿಲ್ಲಾಡಳಿತ ಗಮನ ಕೊಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಕೊಟ್ಟೂರಿನ ತಾಲೂಕಿನ ಇತರ ಎಲ್ಲಾ ಸಂಘಟನೆಗಳು ಇದಕ್ಕ ಸೇರ್ಬಿಟ್ಟು ಮತ್ತೆ ಒಂದು ಸಭೆ ಮಾಡ್ಬೇಕು ಅಂತ ನಿಟ್ಟಿನೊಳಗೆ ನಾವು ಚಿಂತನೆಯಲ್ಲಿದೆ. ಎಲ್ಲಾ ಸಂಘಟನೆಗಳು ಸೇರಿ ಈ ಕಾರ್ಯಕ್ರಮಕ್ಕೆ, ಇಂಥ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಬೇಕು. ಮತ್ತು ಇದನ್ನ ಕಾರ್ಯಕ್ರಮನ ಜನರಿಗೆ ನ್ಯಾಯಯುತವಾದ ಬೇಡಿಕೆಗಳು ಇರ್ತಕ್ಕಂಥವನ್ನ ನಾವು ಯಶಸ್ವಿಯನ್ನು ಗೊಳಿಸ್ಲಿಕ್ಕೆ ಹೋರಾಟಕ್ಕೆ ಒಂದು ಮುನ್ನಡೆಯನ್ನು ನಾವು ಮಾಡ್ಬೇಕು ಅನ್ನುವಂಥ ನಿಟ್ಟಿನೊಳಗೆ ಒಂದು ಚಿಂತನೆ ಇದೆ. ಅದಕ್ಕೆ ಅವಕಾಶ ಕೊಡ್ಲಾರ್ದಂಗೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಆದಷ್ಟು ಬೇಗನೆ ಈ ಸಮಸ್ಯೆಗಳಿಗೆ, ಇದು ಬೇಡಿಕೆಗಳಿಟ್ಟಾರಲ್ಲ, ಇವುಗಳಿಗೆ ಆದಷ್ಟು ನ್ಯಾಯಯುತವಾದಂತ ಒಂದು ಪರಿಹಾರವನ್ನ ಕಲ್ಪಿಸಬೇಕು ಅನ್ನುವಂತ ಅದನ್ನ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ಕೊಳ್ತಾ, ಇದು ಆದಷ್ಟು ಸಮಸ್ಯೆ ಮುಕ್ತ ಕೊಟ್ಟೂರು ಆಗ್ಲಿ. ಅದು ವಿಶೇಷವಾಗಿ.